ಐತ್ರಿ. ಭಾಳ ಅಂದ್ರೆ ಭಾಳ ಸೇರಿತ್ತು. ಆ, ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಭಕ್ತ ಪ್ರಹ್ಲಾದ ನೋಡಿದ್ವಿ, ಅದು ಭಾಳ ಫೇವ್ರೇಟ್. ನಾನಾರು ಕಶ್ಯಪ ಬ್ರಹ್ಮನ ಮಗ ಬುದ್ಧಿಗರ್ಭ ಸಂಜಾತ ಅಂತೇಳಿ ಆ ಡೈಲಾಗ್ಸ್ ಎಲ್ಲ ಬಾಯ್ಪಟ್ಟವ ಖರೆ. ಈ ಇದೇನು ಅನಿಮೇಟೆಡ್ ಇದ್ರೊಳಗೆ ಏನು ನೋಡಿದ್ವಲ್ಲ, ಭಾಳ ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು ರೀ. ಪ್ರತಿಯೊಬ್ಬರು ಬಂದು ನೋಡ್ರಿ, ಭಾಳ ಮಜಾ ಐತ್ರಿ, ಮಸ್ತ್ ಅನ್ಸುತ್ತೆ. ಹೇಳ್ತಾರೆ ಇವರು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನೀವು ಬಂದು ಥಿಯೇಟ್ರದಾಗ ಎಕ್ಸ್ಪೀರಿಯನ್ಸ್ ಮಾಡಬೇಕು ಈ ಮೂವಿ. ಲಾಸ್ಟ್ ಲಾಸ್ಟಿಗಂತೂ ಗೂಸ್ ಬಂಪ್ಸ್. ಪಿಕ್ಚರ್ದು ವಿಜುವಲ್ಸ್, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್, ಓ ಫುಲ್ ರೋಮಾಂಚನ ಆಗಿ, ಗೂಸ್ ಬಂಪ್ಸ್ ಆಗಿ ಮಸ್ತ್ ಎಂಜಾಯ್ ಮಾಡಿದ್ವಿ. ನೀವು ಬಂದು ನೋಡ್ರಿ. ಆ್ಯಂಡ್ ಪೇರೆಂಟ್ಸ್ ಯಾರು ನೋಡ್ಲಿತ್ತೀರಿ, ನಿಮ್ಮ ಮಕ್ಕಳಿಗೂ ತೋರಿಸ್ರಿ. And director sir, thank you so much for making this movie, and team Hombale and ಎಲ್ಲ technician, thank you so much.
ಆ, ಎಲ್ಲರಿಗೂ ನಮಸ್ಕಾರ. ಆ, Hombale Films, first of all, thank you so much for making this. ಭಾಳ ಖುಷಿ ಆಗ್ತದೆ ರೀ ಇಂಥ ಫಿಲ್ಮ್ ನಮ್ಮ ಕನ್ನಡ ಚಿತ್ರರಂಗದಾಗ ಬಂದಿದ್ದು. ಯಾಕಂದ್ರೆ ಭಾಳಷ್ಟು ಈ ಟೈಪ್ ಫಿಲ್ಮ್ಸ್ ಬರ್ಬೇಕು ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿ. ನಾವು ಆ, ಕಾಯ್ಲಿಕತ್ತೀವಿ ಹೊಂಬಾಳೆ ಫಿಲ್ಮ್ಸ್ ಯಾವಾಗ ಜಾಸ್ತಿ ಜಾಸ್ತಿ ಪ್ರೊಡಕ್ಷನ್ಸ್ ತೊಗೊಂಬರ್ತದೆ. ಎಷ್ಟೊಂದು ಪ್ರಾಜೆಕ್ಟ್ಸ್ ಮಾಡಿದ್ದಾಗ ನಮ್ಗೆ ಒಂದೇನೋ ಖುಷಿ ಇರ್ತದೆ, ಓಕೆ ಇವ್ರೇನೋ ಕ್ರಿಯೇಟಿವ್ ಆಗಿ ಏನೋ ಮಾಡ್ತಾರಂತ. ಡೆಫಿನೆಟ್ಲಿ ನಮಗೆ ಇನ್ನೂ ಜಾಸ್ತಿ ಬರಲಿ ಹೊಂಬಾಳೆ ಫಿಲ್ಮ್ಸ್ ಇಂತ್ರ. ಆಮೇಲೆ ಡೈರೆಕ್ಟರ್ ಅವರಿಗೆ thank you so much. ಯಾಕಂದ್ರೆ ವೆರಿ ಸೆನ್ಸಿಟಿವ್ ಟಾಪಿಕ್ಸ್ ಇರ್ತಾವೆ ಇವು. ದೇವ್ರದೆಲ್ಲ ಮಾಡೋದು ಭಾಳ ಅಂದ್ರೆ ನೋಡ್ಕೊಂಡು ಮಾಡ್ಬೇಕಾಗ್ತದೆ. ಎಲ್ಲ ಕರೆಕ್ಟಾಗಿ ಮಾಡ್ಯಾರ. Goose bumps, literally goose goose bumps ಬರ್ಲಿಕತ್ತೈತೆ ನಮಗೆ. ಈಗ ಹೇಳ್ಬೇಕಾದ್ರೂ ನನಗೆ ಒಂಥರ ಮಜಾ ಅನಿಸ್ಲಿಕತ್ತದ ಹೇಳ್ಬೇಕಂದ್ರೆ. ಎಲ್ಲರೂ ಬಂದು ನೋಡ್ರಿ, ಥಿಯೇಟರ್ದಾಗ ನೋಡುವಂಥ ಫಿಲ್ಮ್ ಇದು. Thank you so much ಎಲ್ಲ ಟೀಮಿಗೆ. All the best, thank you.
Hi, ಎಲ್ರಿಗೂ ನಮಸ್ಕಾರ. ಆ, ಈಗ ತಾನೇ ಸಿನಿಮಾ ನೋಡಿದೆ. ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ನಮಗೆ ಆ, ಪ್ರಹ್ಲಾದ, ನರಸಿಂಹ ಅವತಾರ, ಹಿರಣ್ಯಕಶಿಪು ಅಂದ ತಕ್ಷಣ ನನಗೆ ಸ್ಟ್ರಾಂಗೆಸ್ಟ್ ಮೆಮೊರಿ ನಮ್ಮ ಅಣ್ಣವ್ರ ಪಿಕ್ಚರ್ ಭಕ್ತ ಪ್ರಹ್ಲಾದ ನೆನಪಾಗುತ್ತೆ, ಆ, ಅಪ್ಪು ಸರ್ ನೆನಪಾಗ್ತಾರೆ. ಅದು ನನ್ನ ಬಾಲ್ಯದ ಸ್ಟ್ರಾಂಗೆಸ್ಟ್ ಮೆಮೊರಿ. ಈಗ with all the evolved technology ಅದನ್ನು ಹೆಂಗೆ ಬಳಕೆ ಮಾಡ್ಕೊಂಡು ಕತೆನ ಆ, ಕಟ್ಟಿರ್ತಾರೆ, ಅದನ್ನು ಹೆಂಗೆ ತೋರಿಸಿರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಭಾಳ ಚೂರು ಮೂಡಿ ಬಂದಿತ್ತು ಸಿನಿಮಾ. ತುಂಬ ವರ್ಕ್ ಮಾಡಿ ಅದು ಆ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ, ಪುರಾಣದ ಕತೆ ನಿಮ್ಗೆಲ್ರಿಗೂ ಆ, ಗೊತ್ತಿರುತ್ತೆ, ಬಟ್ ಅದರದೇ ಆದಂಥ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಬರ್ರಿ, ಈ ಸಿನಿಮಾನ ನೋಡಿ. ಇಡೀ ತಂಡಕ್ಕೆ ಶುಭಾಶಯಗಳು. ನಮಸ್ಕಾರ.
ಸಿನಿಮಾ ನಮ್ಮ ಇಂಡಸ್ಟ್ರಿಗೆ ತುಂಬ ಮುಖ್ಯ. Very devotional. Last thirty minutes was an absolute experience. ಎಲ್ಲರೂ ಬಂದ್ಬಿಟ್ಟು ಥಿಯೇಟ್ರಲ್ಲಿ ನೋಡಲೇಬೇಕು ಈ ಸಿನಿಮಾ ಅಂತ ಕೇಳ್ಕೊತೀನಿ. Thank you.
ಮಹಾವತಾರ ನರಸಿಂಹ. ಆ, ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಬಂದಾಗ ಬಂದವಾಗ ನಾವು ಹೊಂಬಾಳೆ ಕಡೆಯಿಂದ ತುಂಬ ಖುಷಿ ಪಡ್ತಾ ಇದ್ದೀವಿ. ಆದರೆ ಇವತ್ತು ಹೊಂಬಾಳೆ ಅನ್ನುವಂಥ ಸಂಸ್ಥೆ ಆ, ದೇಶದಾದ್ಯಂತ ಹಲವಾರು ಭಾಷೆಗಳಲ್ಲಿ ಕನ್ನಡ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಮಹಾವತಾರ ನರಸಿಂಹನ ನಮ್ಮ ಕನ್ನಡ ಭಾಷೆಯಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಹೆಮ್ಮೆ ಆದಂಥ ಒಂದು ವಿಚಾರ. ಆ, ಬ- ಬಹಳಷ್ಟು ಸೀರಿಯಲ್ಗಳನ್ನ ನೋಡ್ತೀವಿ ನಾವು, ಹಿಂದಿಯಲ್ಲಾಗಿರ್ಬೋದು, ಬೇರೆ ಬೇರೆ ಭಾಷೆಗಳಲ್ಲಾಗಿರ್ಬೋದು. ಈ ಥರ ಆನಿಮೇಟೆಡ್ ಸೀರಿಯಲ್ಗಳನ್ನು ನೋಡ್ತೀವಿ ಅಥವಾ ಚಿಕ್ಕ ಚಿಕ್ಕ ಸೀರೀಸ್ಗಳನ್ನ ನೋಡ್ತೀವಿ. ಬಟ್ ನಮ್ಮದೇ ಆದ ನಮ್ಮ ನಾಡಿನ ಕಥೆನೇ ಆಗಿರುವಂತಹ ಆ, ಮಹಾವತಾರ ಆ, ನರಸಿಂಹನ ಒಂದು ಕತೆ, ಭಕ್ತ ಪ್ರಹ್ಲಾದನ ಒಂದು ಕತೆ ಕೇಳಿದೀವಿ, ಎಲ್ಲರಿಗೂ ಗೊತ್ತಿರುವಂಥ ಕಥೆನೇ. ಆದರೆ ಯಾವುದೇ ರೀತಿಯ ಮಸಾಲೆಗಳನ್ನು ಆ್ಯಡ್ ಮಾಡದೆ ಆ ಮೈಥಾಲಜಿನ ಇದ್ದ ಇದ್ ಹೆಂಗಿದೆಯೋ ಅದೇ ರೀತಿ ಆ, ಒಂಥರ ಎಲಿವೇಟ್ ಮಾಡಿ ಆ್ಯಕ್ಷನ್ ವೈಸ್ ಆಗಿರ್ಬೋದು ಅಥವಾ ಡೈಲಾಗ್ಗಳ ವೈಸ್ ಆಗಿರ್ಬೋದು, ಆ, ತುಂಬ ಎಲ್ರಿಗೂ ಕನೆಕ್ಟ್ ಆಗಿರೋ ಥರ ಒಂದು ಸಿನಿಮಾನ ಕೊಟ್ಟಿದ್ದೀರಾ. ಸೊ ಕಂಗ್ರ್ಯಾಚುಲೇಷನ್ಸ್. ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, ಒಳ್ಳೇದಾಗಲಿ ಸಿನಿಮಾಗೆ.
ನಾನು ನಿಮ್ಮ ಸಂತೋಷ್ ಆನಂದರಾಮ್. ಮಹಾವತಾರ್ ನರಸಿಂಹ ನಾನು ಎರಡನೇ ಸಲ ನೋಡ್ತಿರೋದು ಈ ಸಿನಿಮಾನ. ಒಂದು ಮೂರ್ನಾಲ್ಕು ತಿಂಗಳುಗಳ ಹಿಂದೆ ಹೊಂಬಾಳೆ ಫಿಲಮ್ಸಲ್ಲಿ ಈ ಸಿನಿಮಾ ನೋಡಿದ್ವಿ. ಸೊ ವಿಜಯ್ ಸರ್ ಪಿಕ್ಚರ್ ನೋಡಿ ತುಂಬ ಖುಷಿಯಾಗಿ ಇದನ್ನು ದೊಡ್ಡ ಮಟ್ಟಕ್ಕೆ, ಅಂದರೆ ದೇಶಾದ್ಯಂತ ಈ ಸಿನಿಮಾ ತೊಗೊಂಡೋಗ್ಬೇಕು, ನಮ್ಮ ಕಲ್ಚರ್ ಇದೆ ಅಂತ ಒಂದು, ನಮ್ಮ ಕಲ್ಚರ್, ನಮ್ಮ ಪುರಾಣ, ನಮ್ಮ ನಂಬಿಕೆಗಳಿದೆಯಲ್ಲ, ಸೊ ಆ ಒಂದು ನಿಟ್ಟಿನಿಂದ ಇದನ್ನ ಎಲ್ಲ ಕಡೆ ತೊಗೊಂಡೋಗ್ಬೇಕು ಅಂತ ಡಿಸೈಡ್ ಮಾಡಿದ್ರು. ಮತ್ತು ಅದನ್ನು ಅಷ್ಟೇ ಸಮರ್ಪಕವಾಗಿ ಅವರ ಇಡೀ ತಂಡ, ಅಶ್ವಿನ್ ಕುಮಾರ್ ಡೈರೆಕ್ಟರ್, ಕ್ಲೀಮ್ ಸ್ಟುಡಿಯೋಸ್ ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದರು. ಇವತ್ತು ಅದರ ರಿಸಲ್ಟ್ ಒಂದು ಹೊಸ ಆವಿಷ್ಕಾರ ಆ, ಭಾರತ ಚಿತ್ರರಂಗದಲ್ಲಿ ಹಿಂದಿ, ತೆಲುಗು, ಕನ್ನಡ ಆ, ಅದ್ಭುತವಾಗಿ ಹೋಗ್ತಾ ಇದೆ. ಸೊ ಇದಕ್ಕೆ ಅಂತ ಒಂದು ಹೊಸ ಸೆಕ್ಟರ್ ಆಫ್ ಆಡಿಯನ್ಸ್ ಹುಟ್ಕೊಂಡಿದ್ದಾರೆ. ಸೊ ಮಕ್ಕಳಿಗೆ ಇದಕ್ಕಿಂತ ಒಳ್ಳೆ ಎಜುಕೇಷನ್ ಯಾವುದೂ ಇಲ್ಲ ಅನಿಸುತ್ತೆ. ಸೊ ನಮ್ಮ ನಂಬಿಕೆಗಳು, ನಮ್ಮ ದೇವರು, ನಮ್ಮ ನಂಬಿಕೆ, ನಮ್ಮ ಊರು, ನಮ್ಮ ಭೂಮಿ, ಈ ಭಾರತ ಭೂಮಿಯ ಕಥೆಗಳನ್ನ ಇನ್ನಷ್ಟು ಈ ತಂಡ ಹೆಚ್ಚಿನ ರೀತಿಯಲ್ಲಿ ಹೇಳಿ ಇನ್ನೂ ಸುಮಾರು ಅವತಾರಗಳ, ವಿಷ್ಣುವಿನ ಅವತಾರಗಳನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಅವತಾರಗಳಿಗೂ ಆ, ಅವ್ರಿಗೆ ಒಳ್ಳೇದಾಗಲಿ. Thank you so much ಇಂಥ ಒಂದು ಸಿನಿಮಾನ ಭಾರತ ಚಿತ್ರರಂಗ ಕೊಟ್ಟಿದ್ದಕ್ಕೆ. ಒಂದು ಆ್ಯನಿಮೇಷನ್ ಫಸ್ಟ್ ಟೈಮ್ ಒಂದು ಹೊಸ ಆವಿಷ್ಕಾರ, ಅದನ್ನು ಈ ರೀತಿ ಜನ ಒಂದು ದೊಡ್ಡ ಕಮರ್ಷಿಯಲ್ ಸಿನಿಮಾ ತೊಗೊಂಡಂಗೆ ತೊಗೊಂಡಿರೋದು. ಸೊ ಭಾಳ ಖುಷಿ ಆಗ್ತಿದೆ. Once again congratulations Hombale Films and whole team of Mahavatar Narasimha. Thank you.
Hombale film ಅವ್ರಿಗೆ really I should really appreciate. Thank you sir, such a wonderful, amazing. ನಿಮ್ಗೆ ಬ್ಲೆಸ್ಸಿಂಗ್ಸ್ ಇಲ್ಲ ಅಂದರೆ ಇದು ಖಂಡಿತ ಆಗಿರಲ್ಲ. Jo Vijay sir, thank you very much for producing such a wonderful and such a I am great fan of you sir, thank you. <laughs> ಈ ಆ, ಈ ಇತಿಹಾಸ, ಈ ಕ ಈ ಅವತಾರ ಆ್ಯಕ್ಚುಲಾಗಿ ಈ ಕಲಿಯುಗ ಈ ನಾಮ ಓಂ ನಮೋ ನಾರಾಯಣ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ನೋಡಿ. ಈ ಕಲಿಯುಗದಲ್ಲಿ ಈ ಒಂದು ನಾಮ ಸಾಕು, ಎಲ್ಲರೂ ನಾವು ಬಂದು ಏನು ಬೇಕಾದ್ರೆ ಫೇಸ್ ಮಾಡ್ಬೋದು. And really I am happy. Om Namo Narayana.
And uh, this is uh, amazing uh, to see this love. And I pray that for all our films coming in the future, Mahavatar, after Narasimha, we are doing Mahavatar Parshuram, that we get the same love. And uh, I love the people over here. Thank you so much. Jai Hind. Jai Kannada.
Access ಮಾಡೋಕ್ಕೆ ಮಾಡಿಕೊಟ್ಟಿರುವಂಥದ್ದು ಖುಷಿ ವಿಷಯ. ಹಾಗೆ ಎಸ್ಪೆಷಲಿ ದೊಡ್ಡವ್ರಿಗಿಂತ ಹೆಚ್ಚಾಗಿ ಚಿಕ್ಕ ಮಕ್ಳಿಗೋಸ್ಕರ ಪೇರೆಂಟ್ಸ್ ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಬಂದು ಸಿನಿಮಾನ ನೋಡಬೇಕು. ಆ್ಯಂಡ್ ಇವ್ರು ಹೇಳಿದಾಗ ಹಿಂದೆ ಕಾಮಿಕ್ ಬುಕ್ಕಲ್ಲೆಲ್ಲ ನಾವು ಕತೆಗಳನ್ನ ಫಸ್ಟು ಬಾಯಿಂದ ಬಾಯಿಗೆ ಕತೆಗಳನ್ನ ಕೇಳಿಸ್ಕೊಳ್ತಿದ್ವಿ. ಇವಾಗ ಎಷ್ಟು ಜನರ ಮನೆಯಲ್ಲಿ ಕತೆ ಹೇಳೋ ಅಭ್ಯಾಸ ಇದೆ ಗೊತ್ತಿಲ್ಲ. So movie is a great medium. ಅಂಥದ್ರಲ್ಲಿ ಈ ಥರದ್ದು ಮೈಥಲಾಜಿಕಲ್ ಸ್ಟೋರೀಸ್ನ ನರಸಿಂಹ ಅವತಾರ ಒನ್ ಆಫ್ the prominent ಅವತಾರ ದಶಾವತಾರಗಳಲ್ಲಿ. ಆ, ಹಾಗೆ ನಮ್ಮ ಸರ್ ನಮಗೆ ಮೊನ್ನೆ ಅಸೈನ್ಮೆಂಟ್ ಕೊಟ್ಟಿದ್ರು, ಹಿರಣ್ಯಕಶಿಪುಗೂ ಪ್ರಹ್ಲಾದನ್ಗೂ ಐದು ಡಿಫ್ರೆನ್ಸ್ನ ತಗೊಬನ್ನಿ ಅಂತ. ಸೊ ಪ್ರಾಬಬ್ಲಿ ನನಗೆ ಸ್ಟೋರಿ ಒಂದು ರೀವಿಸಿಟ್ ಮಾಡ್ದಂಗೆ ಆಯಿತು. I will probably do my homework well ನಾಳೆ ನಮ್ಮ ಸರ್ ಕೇಳಿದ್ದಕ್ಕೆ. ಬಟ್ ಎನಿವೇಸ್, ಶೋಗೆ ಇನ್ವೈಟ್ ಮಾಡಿದ್ದಕ್ಕೆ ಹೊಂಬಾಳೆ ಸಂಸ್ಥೆಗೆ thank you. ಇಷ್ಟು ಅದ್ಭುತವಾದ ಒಂದು ಶೋನ ಮಾಡಿಕೊಟ್ಟಿದ್ದಾರೆ. ಆಮ್, ಎಲ್ಲರೂ ತಮ್ಮ ಎಸ್ಪೆಷಲಿ ಮಕ್ಕಳನ್ನ ಕರ್ಕೊಂಡು ಬನ್ನಿ, they will have a great time. Thank you.
ಆ, ನಮ್ಮ ಹೊಂಬಾಳೆ ಸಂಸ್ಥೆ ಬರೀ ದೊಡ್ಡ ದೊಡ್ಡ ಕಮರ್ಷಿಯಲ್ ಸಿನಿಮಾಗಳು ಮಾತ್ರ ಅಲ್ಲ, ಕೆ ಜಿ ಎಫ್, ಸಲಾರು, ಕಾಂತಾರ ಥರ ಈ ಥರ ಸಿನಿಮಾಗಳನ್ನೂ ಮಾಡ್ತಿರೋದು, ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಿರೋದು ತುಂಬ ದೊಡ್ಡ ವಿಷಯ ಕೇಳ್ತಿದ್ದೆ. ಸೊ ಮಹಾವತಾರ ನರಸಿಂಹ ಈ ಥರ ಸಿನಿಮಾಗಳು ಬರಬೇಕು. ಯಾಕಂದ್ರೆ ನಮ್ಮ ಜನ್ರೇಷನ್ಗೆ, ನಮ್ಮ ಮಕ್ಕಳಿಗೆ ನಮ್ಮದು ಪಾಸ್ಟ್ ಕತೆ ಹೇಳೋಕ್ಕಿಂತ ನೋಡಿದ್ರೆ, ವಿಷುವಲ್ಸ್ಗಳು ನೋಡಿದ್ರೆ ತುಂಬ ಜ- ಬೇಗ ಗ್ರ್ಯಾಬ್ ಮಾಡ್ಕೊಳ್ತಾರೆ. ಹಾಗೆ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀಟಾಗಿ ಒಳ್ಳೆ ಸಿ ಜಿಗಳು ತುಂಬ ಚೆನ್ನಾಗಿದೆ, ಪ್ರಾಮುಖ್ಯತೆ ಕೊಟ್ಟಿದ್ದಾರೆ, ನಮ್ಮ ಹಿಂದುತ್ವದ ರೀತಿ ಕೊಟ್ಟಿದ್ದಾರೆ. To be very frank, very nice movie. ಎಲ್ಲರೂ ನೋಡಬೇಕು. ಎಸ್ಪೆಷಲಿ ಕನ್ನಡದಲ್ಲಿ ಡಬ್ ಮಾಡಿರೋದು ಇನ್ನೂ ಹೆಮ್ಮೆ ವಿಷಯ. ಸೊ ಒಳ್ಳೇದಾಗಲಿ, ಆಲ್ the very best.
ನೋಡಿರೋ ಪಾತ್ರಗಳು, ಗೊತ್ತಿರೋ ವಿಷಯ, ಗೊತ್ತಿರುವಂಥ ಕತೆ, ಆದರೂ ಅದು ನೋಡ್ಸ್ಕೊತಾ ಇದೆ. ಆ ವಿಜುವಲ್ಸು, ಆ ಒಂದು ಇಂಟೆನ್ಸಿಟಿ, ಆ ಎನರ್ಜಿ ಲೆವೆಲ್ಸು, ಲಾಸ್ಟ್ ಹದಿನೈದು ನಿಮಿಷ ಅಂತೂ ಬೇರೆನೇ ವರ್ಲ್ಡ್ ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು ಅಶ್ವಿನ್ ಕುಮಾರ್ ಅಂತ. ತುಂಬ ಖುಷಿ ಆಯಿತು. ನಮ್ಮ ಹೊಂಬಾಳೆ ಸಂಸ್ಥೆ ನಮ್ಮ ಕನ್ನಡದ ಹೆಮ್ಮೆಯ ಸಂಸ್ಥೆ. ತುಂಬ ಒಳ್ಳೊಳ್ಳೆ ಪ್ರಯತ್ನಗಳನ್ನ ಮಾಡ್ತಾರೆ. ಹೊಸದೇನೋ ಕ್ರಿಯೇಟ್ ಮಾಡಬೇಕು ಅಂತ ಯಾವಾಗಲೂ ಒದ್ದಾಡ್ತಿರ್ತಾರೆ. ಸೊ ನಮ್ಮ ವಿಜಯ್ ಸರ್ರು, ನಮ್ಮ ಚೆಲುವೆ ಸರ್ರು, ಅವ್ರು ಯಾವಾಗಲೂ ವಿಷನ್ ತುಂಬ ದೊಡ್ಡದಿರುತ್ತೆ. ಸೊ ಅದರಲ್ಲಿ ಈ ಥರದ ಒಂದು ಒಂಬತ್ತು ಸಿನಿಮಾಗಳನ್ನ ಇದನ್ನು ಪ್ಲ್ಯಾನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ಅವರ ಯೋಚನೆಗಳು ಕೇಳಿ. ಈ ಸಿನಿಮಾ ತುಂಬ ಜನ ಮಕ್ಕಳಿಗೆ ಇಷ್ಟ ಆಗುತ್ತೆ. ಕತೆಗಳನ್ನ ಹೇಳೋದು, ಆ, ಓದೋದಕ್ಕಿಂತ ನೋಡೋದು ಬೇಗ ಹತ್ರ ಆಗುತ್ತೆ ಅಂತ ನಾನು ನಂಬ್ತೀನಿ. ಅದು ಸಿನಿಮಾಗಿರೋ ತಾಕತ್ತು. ವಿತ್ ಮ್ಯೂಸಿಕ್, ವಿತ್ ವಿಜುವಲ್ಸ್ ಬೇಗ ಅರ್ಥ ಆಗುತ್ತೆ ಜನಕ್ಕೆ. ಸೊ ಆದಷ್ಟು ಮಕ್ಕಳಿಗೆ ಇದನ್ನ ಸಿನಿಮಾನ ತೋರಿಸಿ. ಕನ್ನಡದಲ್ಲೆಲ್ಲ, ಬೇರೆ ಕಡೆ ತೆಲುಗಲ್ಲಿ, ಹಿಂದಿಲೆಲ್ಲ ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಿದ್ದಾರೆ ಈ ಸಿನಿಮಾನ. ಕನ್ನಡದಲ್ಲಿ ಮಕ್ಕಳಿಗೆ ಫ್ಯಾಮಿಲಿ ಸಮೇತ ಬಂದು ತೋರಿಸಿ, ಚೆನ್ನಾಗಿ ಅರ್ಥ ಆಗುತ್ತೆ. ನಮ್ಮ ನಮ್ಮ ಏನು ಒಂದು ಹಿಂದೂ ಸಂಸ್ಕೃತಿಯ ವಿಷಯಗಳು ಮತ್ತು ಏನೊಂದಷ್ಟು ವಿಷಯಗಳನ್ನ ನಮ್ಗೆ ಗೊತ್ತಿಲ್ವೋ ಅದನ್ನೆಲ್ಲ ತೋರಿಸಿದ್ದಾರೆ ಇದರಲ್ಲಿ. ತುಂಬ ಖುಷಿ ಪಡ್ತಾರೆ ಮಕ್ಕಳು. ತೋರಿಸಿ, ಎಲ್ರಿಗೂ ಅರ್ಥ ಆಗಲಿ. ಸೊ ನಮ್ಮ ಹೊಂಬಾಳೆ ಸಂಸ್ಥೆಗೆ all the best. Ashwin Kumar sir, thank you so much ಇಷ್ಟು ಒಳ್ಳೆ ಸಿನಿಮಾನ ಕೊಟ್ಟಿದ್ದಕ್ಕೆ. ನಂಗೆ ಭಾರಿ ಖುಷಿ ಆಯಿತು ಸಿನಿಮಾನ ನೋಡಿ. All the best Mahavatar Narasimha. Thank you, thank.